ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸುವಲ್ಲಿ ವಿಳಂಬ ನೀತಿ ಅನುಸರಿಸಿದರೆ ಅಂತವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ವೀರಯ್ಯ ಮಠಪತಿ ಹೇಳಿದರು. Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಾದ ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಯುವ ನಿಧಿ ಹಾಗೂ ಅನ್ನಭಾಗ್ಯ ಯೋಜನೆಗಳಿಂದ ರಾಜ್ಯದ ಎಲ್ಲರಿಗೂ ಅನುಕೂಲವಾಗಿದ್ದು, ಅದರಲ್ಲಿ ಮುಖ್ಯವಾಗಿ ಅನ್ನಭಾಗ್ಯದ ಪಡಿತರದಿಂದ ಬಡವರು, ನಿರ್ಗತಿಕರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಸೇರಿದಂತೆ ಎಲ್ಲ ವರ್ಗದ ಬಡ ಕುಟುಂಬಗಳಿಗೆ ತುಂಬಾ ಅನುಕೂಲವಾಗಿದ್ದು, ಈ ಯೋಜನೆಗಳನ್ನು ಬೇರೆ ರಾಜ್ಯಗಳಿಗೆ ಅಳವಡಿಸುವ ಪ್ರಯತ್ನ ನಡೆಯುತ್ತಿದೆ. ಜೊತೆಗೆ ರಾಜ್ಯದ ಎಲ್ಲ ಫಲಾನುಭವಿಗಳಿಗೆ ಗ್ಯಾರಂಟಿ ಯೋಜನೆಗಳನ್ನು ಪ್ರತಿಯೊಬ್ಬರಿಗೆ ತಲುಪಿಸುವ ಗುರಿ ನಮ್ಮದಾಗಿದೆ. ಈ ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸುವಲ್ಲಿ ವಿಳಂಬ ನೀತಿ ಅನುಸರಿಸಿದರೆ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಗ್ಯಾರಂಟಿ ಯೋಜನೆಗಳ ತಾಲೂಕಾಧ್ಯಕ್ಷ ವೀರಯ್ಯ ಮಠಪತಿ ಹೇಳಿದರು. ಅವರು ಶುಕ್ರವಾರ ಶಿರಹಟ್ಟಿ ಪಟ್ಟಣದ ಸಾಮರ್ಥ್ಯ ಸೌಧದಲ್ಲಿ ಜರುಗಿದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿ, ಸರ್ಕಾರದ ಎಲ್ಲ ಯೋಜನೆಗಳು ಸಮಾಜದ ಎಲ್ಲ ವರ್ಗಗಳಿಗೆ ಸಮರ್ಪಕವಾಗಿ ತಲುಪಬೇಕು. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಯೋಜನೆಗಳ ಲಾಭ ಸಿಗುವಂತಾಗಬೇಕು. ಮುಖ್ಯವಾಗಿ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಬೇಕು ಎಂದು ತಾಕೀತು ಮಾಡಿದರು.
ಕೂಡ ಸರ್ಕಾರದಿಂದ ಕೊಡ್ತಕ್ಕಂಥ ಯುವ ನಿಧಿ ಮತ್ತು ಮೂರು ಸಾವಿರ ಮತ್ತು ಹದಿನೈದು ನೂರು ಏನು ಇವತ್ತು I T I ಬೇರೆ ಒಂದು ಟೆಕ್ನಿಕಲ್ ಕೋರ್ಸ್ ಮಾಡಿದಂಥ ಒಂದು ಈ ಯುವ ನಿಧಿ ಒಂದು ಯೋಜನೆಯು ಕೂಡ ನಮ್ಮ ಒಂದು ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಕೂಡ ಅದು ಒಂದು ಯುವಕರಿಗಾಗಿ ಮುಖ್ಯವಾಗಿರ್ತಕ್ಕಂಥದ್ದು. ಅವರ ಒಂದು ಜೀವನ ಮಟ್ಟ ಸುಧಾರಿಸಬೇಕು, ಅವರ ಜೀವನ ಮಟ್ಟ ಉದ್ಧಾರ ಆಗಬೇಕಪ್ಪ ಅಂತಂದ್ರೆ ಯುವಕರ ಪಾತ್ರ ನಮ್ಮ ಈ ಒಂದು ದೇಶದಲ್ಲಿ ಪ್ರಾಮುಖ್ಯವಾಗಿರೋದ್ರಿಂದ ಅದಕ್ಕೋಸ್ಕರ ಈ ಒಂದು ಉದ್ಯೋಗ ವಿನಿಮಯ ಒಂದು ಯೋಜನೆಯ ಮಾಹಿತಿಯನ್ನು ಕೂಡ ಈ ಬಂದಿರತಕ್ಕಂಥ ಇಲಾಖೆಯ ಅವರ ಅದರ ಮಾಹಿತಿಯನ್ನು ಸ್ಪಷ್ಟವಾಗಿ ಸಮಿತಿ ಮುಂದೆ ಅನುಷ್ಠಾನ ಮಾಡಬೇಕಂತಂತದ್ದು ನಮ್ಮ ಸಮಿತಿ ಪರವಾಗಿ ಅವರಲ್ಲಿ ಕೇಳ್ಕೊಳ್ತೀನಿ.
ಇಲ್ಲಿ ನಾನು ಜಿಲ್ಲಾ ಉದ್ಯೋಗಾಧಿಕಾರಿಯಾಗಿ ಗದಗಲ್ಲಿ ಕೆಲಸ ಮಾಡ್ತೀನಿ. ವಿತ್ ಪ್ರಭಾರಿ ಬಾಗಲಕೋಟೆಯಲ್ಲಿ ಇರ್ತೀನಿ. ಏನಂದರೆ ನಮ್ಮ ಇಲಾಖೆಯಲ್ಲಿ ಏನು ಪಂಚ ಗ್ಯಾರಂಟಿ ಐದನೇ ಗ್ಯಾರಂಟಿ ಇರುವಂಥದ್ದು ಯಾವುದು? ಯುವ ನಿಧಿ ಗ್ಯಾರಂಟಿ ಇದೆ ಸರ್. ಹಾಗಾಗಿ ಈ ಇದರಲ್ಲಿ ಏನು ಅರ್ಹತೆ, ಏನೇನು ಇದ್ರ ಕಂಡೀಷನ್ಸ್ ಇದೆ ಅಂತ ಅದನ್ನು ಹೇಳ್ತೀನಿ ಸರ್. ಡಿಗ್ರಿ ಎರಡು ಸಾವಿರದ ಇಪ್ಪತ್ತ ಮೂರು ಜನವರಿಯಿಂದ ಇಪ್ಪತ್ನಾಲ್ಕು ಜನವರಿಯಿಂದ ಈ ಕಡೆ ಉತ್ತೀರ್ಣರಾಗಿರಬೇಕು. ಮತ್ತು ಒಂದು ನೂರ ಎಂಬ ಉತ್ತೀರ್ಣವಾಗಿ ಒಂದು ನೂರ ಎಂಬತ್ತು ದಿನವಾದರೆ ಅಷ್ಟೇ ಅವನಿಗೆ ಹಣ ಜಮಾ ಆಗುತ್ತೆ. ಉತ್ತೀರ್ಣ ಆದ ತಕ್ಷಣವೇ ಅರ್ಜಿಯನ್ನು ಹಾಕಲಿಕ್ಕೆ ಅರ್ಹತೆ ಅವನು. ಬಟ್ ಹಣವನ್ನು ಪಡೀಲಿಕ್ಕೆ ಒಂದು ನೂರ ಎಂಬತ್ತು ದಿನದ ನಂತರ ಅರ್ಹತೆ ಉಳುತ್ತೆ ಸರ್.
ಅದಕ್ಕಿಂತ ಹಿಂದೆ ಪಾಸ್ ಆಗಿದ್ದಿಲ್ಲ.
ಹಾಂ, ಅದಕ್ಕಿಂತ ಹಿಂದೆ ಪಾಸ್ ಆದವರಿಲ್ಲ. ಇನ್ ಕೇಸ್ ಇಪ್ಪತ್ತ್ಮೂ ಇಪ್ಪತ್ತೊಂದರಲ್ಲಿ ಅಥವಾ ಇಪ್ಪತ್ತರಲ್ಲಿ ಅಡ್ಮಿಷನ್ ಆಗಿ ಇಪ್ಪತ್ತ್ಮೂರರಲ್ಲಿ ಅಥವಾ ಇಪ್ಪತ್ನಾಲ್ಕರಲ್ಲಿ ಪಾಸ್ ಆದರೂ ಸಹ ಅರ್ಹತೆ ಬರುತ್ತೆ.
ಹ್ಞೂ
ಇಲ್ಲ, ಅವ್ರೇನು ಗೊತ್ತದ, ಇಪ್ಪತ್ತ್ಮೂರು ಹೇಳಿದ್ರು ಜನವರಿ, ಅದ್ರ ಹಿಂದ ಇಪ್ಪತ್ತೆರಡು ಜನವರಿ ಏನಾರ ಪಾಸ್ ಆಗಿದ್ರ
ಹ್ಞೂ ಹಾಂ.
ಅರ್ಹ ಅರ್ಹತೆ ಉಳ್ಳವರಲ್ಲ, ಅರ್ಹತೆ ಇಲ್ಲ ಸರ್.
ಅರ್ಹತೆ ಇಲ್ಲ ಹಂಗೆ.
ಆಮೇಲೆ ಇನ್ನೊಂದು, ಡಿಪ್ಲೊಮಾದಲ್ಲಿ ಯಾವ್ಯಾವ್ದು ಬರ್ತವೆ? ಡಿಪ್ಲೊಮಾದಲ್ಲಿ ಬರೀ ಒಂದು ನಾವು ಪಾಲಿಟೆಕ್ನಿಕ್ ಡಿಪ್ಲೊಮಾ ಅಷ್ಟೇ ಹೇಳ್ತೀವಿ. ಪಾಲಿಟೆಕ್ನಿಕ್ ಡಿಪ್ಲೊಮಾ ಒಂದೇ ಬರೋದಿಲ್ಲ, ನರ್ಸಿಂಗ್ ಬರುತ್ತೆ, ಡಿ ಎಮ್ ಎಲ್ ಟಿ ಬರುತ್ತೆ, ಪ್ಯಾರಾಮೆಡಿಕಲ್ ಬರುತ್ತೆ, ಇವೆಲ್ಲ ಬರ್ತವೆ.
ಡಿಪ್ಲೊಮಾದಲ್ಲಿ
ಹಾಂ, ಡಿಪ್ಲೊಮಾ. ಆಮೇಲೆ polytechnic diploma, polytech I T I ಬರುತ್ತೆ.
I T I I T I ಬರ್ತೈತೆ,
I T I equal to P U C sir.
P U C.
ಹೌದು.
ಅದೇ ಡಿಪ್ಲೊಮಾ ಅಂತಂದ್ರೆ ಈಗ ಅದ್ರೊಳಗೆ ಯಾವ್ಯಾವ ಬರ್ತದೆ ಅಂತಂದ್ರೆ ಕಂಪ್ಯೂಟರ್ ಸೈನ್ಸ್ ಇರ್ತೈತಿ, ಹಾಂ, ಮತ್ತು electrical electricals ಬೇರೆ ಬೇರೆ ಇರ್ತೈತೆ.
ಹಾಂ, ಅವೆಲ್ಲ computer science, mechanic, mechanical, automobiles, electricians, ಎಲ್ಲೆಲ್ಲ ಬ್ರಾಂಚ್ ಎಲ್ಲ ಬರ್ತವೆ. ಆ ನಂತರ ಡಿಗ್ರಿಯಲ್ಲಿ ಯಾವ್ಯಾವ ಡಿಗ್ರಿ? ಡಿಗ್ರಿಯಲ್ಲಿ bachelor's degree B A, B Com, B S C, ಆಮೇಲೆ ಎಲ್ ಎಲ್ ಬಿ, ಆನಂತರ medical, B A B M S, ಆನಂತರ ಎಲ್ ಎಲ್ ಇವು ಎಷ್ಟು ಬರ್ತವೆ. ಆನಂತರ ಬಿ ಎಡು ಅದು ಸಹ ಬರುತ್ತೆ. ಟೆನ್ ತ್ರೀ ಪ್ಲಸ್ ಟು ಅಲ್ವಾ, ಪೋಸ್ಟ್ ಗ್ರಾಜುಯೇಷನ್ ಟ್ರೈನಿಂಗ್ ಇದ್ದು ಪೋಸ್ಟ್ ಗ್ರಾಜುಯೇಷನ್ ಲೆವೆಲ್ ಪೋಸ್ಟ್ ಗ್ರಾಜುಯೇಷನಿಗೂ ಸಹ ಕೊಡಬೇಕಂತ ಆಗಿದೆ.
ಈಗ I T I ಬಿಟ್ಟು ಎಲ್ಲ ಡಿಗ್ರಿ ಬರ್ತಾವೆ ನಂಗೆ.
ಆಮೇಲೆ ಏನು ಸರ್?
I T I ಬಿಟ್ಟು ಎಲ್ಲ ಡಿಗ್ರಿ ಬರ್ತಾವೆ ನಂಗೆ.
ಹಾಂ. ಹಾಂ, ಎಲ್ಲ ಡಿಗ್ರಿನೂ ಬರ್ತವೆ. ಆಮೇಲೆ ಪಿ ಜಿ ಪೋಸ್ಟ್ ಗ್ರಾಜುಯೇಷನು ಬರುತ್ತೆ.
ಹಾಂ,
ಪೋಸ್ಟ್ graduation post ಗ್ರಾಜುಯೇಷನಲ್ಲಿ ಯಾವ್ಯಾವ ಬರ್ತಾವೆ ಅಂದರೆ ಎಮ್ ಎ ಬರುತ್ತೆ, ಎಮ್ ಬಿ ಎ ಬರುತ್ತೆ, ಎಮ್ ಎಸ್ ಸಿ ಬರುತ್ತೆ, ಆನಂತರ ಎಮ್ ಡಿ ಬರುತ್ತೆ.
ಹ್ಞೂ P G
ಇವೆಲ್ಲವೂ ಸಹ ಅರ್ಹತೆ, ಈ ಇದಕ್ಕೆ ಅರ್ಹತೆ ಉಳ್ಳವರು. ಅದು ಸಹ ಯಾವುದರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನವರಿಯಿಂದ ಇಪ್ಪತ್ನಾಲ್ಕು ಜನವರಿ ನಂತರ ಉತ್ತೀರ್ಣರಾಗಿ. ಅಷ್ಟೇ ಅಲ್ಲ, ಅವ್ರದ್ದು ಇನ್ನೇನು ಇರಬೇಕು ಅಂದರೆ ಜಿ ಎಸ್ ಟಿ ಇರಬಾರ್ದು, ಜಿ ಎಸ್ ಟಿ ಕಟ್ತಾ ಇರಬಾರ್ದು, E S I P F ಇರಬಾರ್ದು ಅಂಥವ್ರಿಗೆ ಆಗುತ್ತೆ. ಆಮೇಲೆ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ,
A P L ಇದ್ದವ್ರು ಬರಂಗಿಲ್ಲ.
ಕಾರ್ಡ್.
ಎ ಪಿ ಎಲ್ ಯಾಕೆ ಅವ್ರು ಇದು ಆಗ್ತಾರೆ ಸರ್, ಏನು
ಅಲ್ಲ, ಜಿ ಎಸ್ ಟಿ ಕಟ್ಟಂಗಿಲ್ಲ ಅವರು. ಎ ಪಿ ಎಲ್ ಇದ್ರು ಬರ್ತೈತೆ ಅವ್ರಿಗೆ.
ಹಾಂ, ಬರ್ತದೆ ಬರ್ತದೆ ಬರ್ತದೆ. ಬಟ್ ಅವ ಒಂದು ನಿರುದ್ಯೋಗಿ ಆಗಿರ್ಬೇಕು, ಯಾವುದೇ ಥರದ ಕೆಲಸದಲ್ಲಿ ತೊಡಗಿರಬಾರ್ದು.
ಅವ ಡಿಗ್ರಿ ಮುಗಿಸು ಮತ್ತು ಅವ ಬೇರೆ ಕ್ಲಾಸ್ಗೆ ಹಚ್ಚಿರ್ತಾನೆ, ಬೇರೆ ಡಿ ಬೇರೆ ಡಿಗ್ರಿಗೆ ಹಚ್ಚಿದ್ರು ಬರ್ತೈತೆ.
ಬರಲ್ಲ ಸರ್ ಹಂಗೆ. ಯಾಕಂದ್ರೆ ಹೈಯರ್ ಎಜುಕೇಷನ್ ಅಂತ ತಗೊಳ್ತದಲ್ಲ, ಅವ ಬರೋದಿಲ್ಲ.
ಹಾಂ
ಅಲ್ಲಲ್ಲ
ಬ್ಯಾ ಅಂದರೆ ನಿರುದ್ಯೋಗಿ ಆಗಿರ್ಬೇಕು ಅಷ್ಟೇ ಹೊರತು ಹೈಯರ್ ಎಜುಕೇಷನ್ ಸಹ ಮಾಡಿರ್ಬಾರ್ದು.
ಸರ್, ಈಗ ಒಂದು ಒಂದು ಡಿಗ್ರಿ ಮುಗಿತೈತಿ, ಬಿ ಎ ಮುಗ್ದೈತಿ, ಇಲ್ಲ ಯಾವುದೋ ಒಂದು ಡಿಗ್ರಿ ಮುಗ್ದೈತಿ ಒಂದು.
ಹಾಂ
ಅವ ಡಿಗ್ರಿ ಮುಗಿಸಿ ಮತ್ತೊಂದು ಕ್ಲಾಸ್ಗೆ ಮತ್ತೆ ಬೇರೆ ಕಡೆ ಹೋಗಿರ್ತಾನೆ, ಹಚ್ಚಿರ್ತಾನೆ, ಕಲಿತಿರ್ತಾನೆ, ಅವನಿಗೂ ಬರ್ತೈತಿ ಏನ್ರಿ ಇದ್ರಾಗ?
ಹಾಂ ಹಾಂ ಆಗ ಬರಲ್ಲ ಅವನಿಗೆ.
ಹಾಂ.
ಯಾಕಂದ್ರೆ ಹೈಯರ್ ಏನೋ ಉನ್ನತ ಶಿಕ್ಷಣ ಆಗಿರುತ್ತಲ್ಲ, ಉನ್ನತ ಶಿಕ್ಷಣ ಕನ್ಸಿಡರ್ ಮಾಡೋದಿಲ್ಲ.
ಅಲ್ಲಲ್ಲ ಅಲ್ಲ ಈಗ ಒಂದು ಡಿಗ್ರಿ ಆಗಿರ್ತೈತೆ, ಬಟ್ ಅದು ಕಂಟಿನ್ಯೂ ಏನು ಎಜುಕೇಶನ್ ಮುಂದುವರಿಸ್ತಾರಲ್ಲ, ಅದ ಕಂಟಿನ್ಯೂ ಮುಂದುವರ್ಸೋದಕ್ಕೆ ಬರೋದಿಲ್ಲ.
ಕಂಟಿನ್ಯೂ ಪ್ರೊಸೆಸ್ ಇರಬಾರ್ದು, ಕಂಟಿನ್ಯೂ ಪ್ರೊಸೆಸ್ ಇರಬಾರ್ದು, ಬರೋದಿಲ್ಲ. ಕಂಟಿನ್ಯೂ ಪ್ರೊಸೆಸ್ ಇರೋದ್ರು ಬರೋದು ಸಾಧ್ಯತೆ ಇಲ್ಲ.
ಈ ಬಿ ಎ ಮುಗಿಸ್ತಪ್ಪ ಅಂದ್ರೆ ಎಮ್ ಎ ಕಚ್ಬೋದು, ಬಿ ಎಡ್ ಕಚ್ಬೋದು. ಅದು ಕಂಟಿನ್ಯೂ ಕಂಟಿನ್ಯೂ ಕಲಿಯಾಕತ್ತಿದ್ರಪ್ಪ ಅಂತಂದ್ರೆ, ಸದಸ್ಯರ ಕಂಟಿನ್ಯೂ ಕಲಿಯಾಕತ್ತಿದ್ರಪ್ಪ ಅಂತಂದ್ರೆ
ಅಂದ್ರೆ
ಅದು ಬರೋದಿಲ್ಲ ಸರ್.
ಬರಂಗಿಲ್ಲ. ಅಂದ್ರೆ ಏನು, ಶಾಲೆ ಬಿಟ್ಟು ಬಿಟ್ಟಿರ್ಬೇಕು ಅವ್ರು ಆಲ್ರೆಡಿ, ಅದಕ್ಕೆ
ನಿರುದ್ಯೋಗಿ ನಿರುದ್ಯೋಗಿ ಇರ್ಬೇಕು.
ನಿರುದ್ಯೋಗಿ ಆ ನಿರುದ್ಯೋಗಿ ಅಂದರೆ ಮುಂದಿನ ವ್ಯಾಸಂಗ ಮಾಡ್ತಾ ಇರಬಾರ್ದು, ಯಾವುದೇ ಉದ್ಯೋಗ ಮಾಡ್ತಾ ಇರಬಾರ್ದು, ಅಂಥವರಿಗೆ ಅಷ್ಟೇ ಇದು ಅರ್ಹತೆ.
ಮತ್ತೆ ಸರ್ಕಾರಿ, ಅರೆ ಸರ್ಕಾರಿಯಲ್ಲಿ ಯಾವುದು ನೌಕರಿ.
ಯಾವುದಕ್ಕೂ ಕೆಲಸ ಇರಬಾರ್ದು.
ನಾ ಟಿ ಸಿಗೆ ಟಿ ಸಿಗೆ ಅಂತ ಒಬ್ಬೊಬ್ಬರಿಗೂ ಟಿ ಸಿ ಮಾಡಿದ್ರೆ ಕಂಪ್ನಿ ಹೊಡೆಯಲ್ಲ.
ಕೊಡ್ತಾರೆ ಸರ್. ಸರ್ ಸರ್ ನೀವು ಒಂದು ಟಿ ಸಿ ಕೊಡ್ತೀರಿ, ಏನು ಕೊಡ್ತೀರಿ?
ಹ್ಮ್ ಹ್ಮ್ ನಾಲ್ಕು ಐದು ಎಚ್ ಪಿ ಆದ್ರೆ ನಾಲ್ಕು ಮಾಡ್ತೀವಿ.
ಒಂದು ಟಿ ಸಿಗೆ ಎಷ್ಟು ಮೋಟ್ರ್ ಕೊಡ್ತೀರಿ? ನಾಲ್ಕು ಮೋಟ್ರ್ ಕೊಡ್ತೀರಿ, ಐದು ಎಚ್ ಪಿ ಕೊಡ್ತೀರಿ. ಅಲ್ಲಿ ರೈತ ಎಷ್ಟು ಇರ್ತಾರ?
ಹ್ಮ್
ರೈತ ಅಲ್ಲಿ ಇಪ್ಪತ್ತರಿಂದ ಹದಿನೈದು ರೈತರು ಯಾವ್ದಾರು ತಿಳ್ಕೊಳ್ಳಿ ಸರ್. ಎರಡು ಎರಡು ಎಕರೆ ಜಮೀನು, ನಾಲ್ಕು ನಾಲ್ಕು ಎಕರೆ ಜಮೀನು ಮಾಡ್ಕೊಂಡು ಹಂಗಿರ್ತಾರೆ.
ಅಲ್ಲ, ಹಂಗೆ ಇರಬಾರ್ದು ರೀ, ಇರಬಾರ್ದು.
ಅವಾಗ ಅವ್ರು ಅವ್ರಿಗೆ ಏನಾಗೈತಿ, ಆ ಲೈನ್ ಐತಿ, ಲೈನ್ ತೊಗೊಳಕ್ ಹೋಗ್ತಾರೆ ಸರ್. ಲೈನ್ ತೊಗೊಳಕ್ ಹೋದಾಗ ಅವ್ರು ಆ ರೈತ ಏನದನ್ನ, ನಿಮ್ಮ ಮೋಟ್ರ್ ಆನ್ ಮಾಡಿದ್ರೆ ನನ್ನ ಬೋರ್ ನಿಂತೈತಿ ಅಂತ ಅವ ಹೇಳ್ತಾನೆ.
ಅಲ್ಲಿ ನಿಮ್ಗೆ ಏನ್ ಸಮಸ್ಯೆ ಎಕ್ಸಾಕ್ಟ್ ನೇರವಾಗಿ ಹೇಳ್ರಿ.
ಎಕ್ಸಾಕ್ಟ್ ಸರ್, ಅದು ಅವ್ರಿಗೆ ಹಂಗೆ ಆದಾಗ ನೀವು ಏನಂತೀರಾಗ, ಇಲ್ಪ ಲೋಡ್ ಜಾಸ್ತಿ ಆಗೈತಿ, ನಿಮ್ಗೊಂದು ಟಿ ಸಿ ಬೇಕಾ ಅಂತ ಸರ್. ಅವಾಗ ಆ ಫಲಾನುಭವಿ ಬಂದು ನಿಮ್ಮ ಹತ್ರ ಅರ್ಜಿ ಹಾಕ್ತಾನೆ ಸರ್. ಅವ ಅರ್ಜಿ ಹಾಕಿ ಎರಡು ವರ್ಷ ಆದ್ರೆ ಇವತ್ತಿಗೆ ಅವ್ರ ಹತ್ರ ಏನು ಅವ್ರಿಗೆ ಅವ್ರಿಗೆ ಕರೆಂಟ್ ರಿಲೀಸ್ ಆಗಿಲ್ಲ.
ಅದೇ ಅದು ನಾವು ಹೇಳ್ತೇವೆ ಎರಡು ವರ್ಷ ಅಂತಂದ್ರೆ ಈ ಉದಾಹರಣೆಗೆ ಏನಾಕತ್ರಿ, ಇವರು ಆಲ್ರೆಡಿ ಇದು ಐವತ್ತು ರೂಪಾಯಿ ರಿಜಿಸ್ಟ್ರೇಷನ್ ಪ್ಲಸ್ ಡೆಪಾಸಿಟ್ ಪ್ಲಸ್ ಹತ್ತು ಸಾವಿರ ರೂಪಾಯಿ ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್ ಕಟ್ಟಿ ಇವರು ಅರ್ಜಿ ಮಾಡಿದ ತಕ್ಷಣ ಆದ್ಯತೆ ಮೇರೆಗೆ ಇವ್ರದ್ದೆಲ್ಲ ಪಾಳ್ಯದ ಮೇಲೆ ಹಾಕಿ ವರ್ಕ್ ಮಾಡ್ತಾರೆ, ಟೆಂಡರ್ ಹಾಕಿ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಒಬ್ಬೊಬ್ಬ ರೈತರು ಏನು ಮಾಡ್ತಾರ, ಈ ಅರ್ಜಿ ಹಾಕಿದ ತಕ್ಷಣ ಸರಿಯಾದ ಫೀಲ್ಡ್ ಗಿಲ್ಡ್ ಏನು ತೋರಿಸಿರಲ್ಲ ಒಬ್ಬೊಬ್ಬರು, ಬಿಡು ಬರ್ತೈತಿ ಹೆಂಗಿದ್ರು ತುಂಬೇನಲ್ಲಿ ಅಂತೇಳಿ ಕಲ್ಪನೆ ಮಾಡ್ಕೊಂಡು ಹಂಗೆ ಇರ್ತಾರೆ. ಸೊ ಆ ಥರ ಯಾರೋ ಇದ್ದು ನಮ್ಮಲ್ಲಿ ಆದ್ಯತೆ ಮೇಲೆ ನಾವು ಲಿಸ್ಟು ಹಚ್ಚಿರ್ತೇವೆ, ಅವರು ಎನ್ಶೂರ್ ಮಾಡ್ಕೋಬೇಕು, ಚೆಕ್ ಮಾಡಿಸ್ಕೋಬೇಕು ನಮ್ಮ ಪಾಳ್ಯದಲ್ಲಿ ಐತಾ ಇಲ್ಲ ಅಂತ. ಇದು ಸರ್ಕಾರದ ವತಿಯಿಂದ ಮಾಡೋಂಥ ಒಂದು ಕಂಪನಿ ವತಿಯಿಂದ ಆದ್ಯತೆ ಮೇಲೆ ಮಾಡೋದು. ಹಿಂದೆ ಸುಮಾರು ಜನ ಇರ್ತಾರೆ, ಅವ್ರು ಅದಕ್ಕಿಂತ ಹಿಂದೆ ತುಂಬಿದವರು ಬಹಳ ಜನ ಇರ್ತಾರೆ, ಹಂತ ಹಂತವಾಗಿ ಮಾಡ್ತಾರೆ.
ಹ್ಞೂ, ಇದು ನೋಡಿರಿ ಸರ್, ಎರಡು ಸಾವಿರದ ಇಪ್ಪತ್ತೆರಡರಾಗ ಹಾಕ್ಯಾರ ಅವರು.
ಸರ್, ಟೈಮಿಂಗ್ ಐತ್ರಿ ಎರಡು
ಅಲ್ಲ ಆಯ್ತ್ರಿ, ಇದನ್ನ ಇದು ಇಲ್ಲ, ನೀವು ಇದನ್ನ ನೀವು ಯಾವುದೇ ನಿಯಮ ಈಗ ಫಾರ್ ಎಕ್ಸಾಂಪಲ್ ಶಿರಹಟ್ಟಿ ಸೆಕ್ಷನ್ ಅಂದ್ರೆ ಸಿರ ಶಿರಹಟ್ಟಿ ಸೆಕ್ಷನ್ ಹೋದ್ರೆ ಇಲ್ಲಿ ಇಷ್ಟು ಲಿಸ್ಟ್ ತೋರಿಸ್ತೇವೆ, ನಮ್ಮ ಲಕ್ಷ್ಮೇಶ್ವರಕ್ಕೆ ಬಂದ್ರೆ ಲಕ್ಷ್ಮೇಶ್ವರ ಲಿಸ್ಟ್ ತೋರಿಸ್ತೇವೆ.
ಟೈಮಿಂಗ್ ಐತಿ, ಅದ್ರ ರೆಸಿಪ್ಟ್ ಐತಿ, ಇಪ್ಪತ್ತು ಸಾವಿರ ಏನು ತುಂಬ್ಯಾರ ಸರ್ ಅವರು. ಹ್ಞೂ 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 ಸರ್. ಹ್ಞೂ ಸರ್.
ಹಣ ತುಂಬಿದವ್ರಿಗೆ ಯಾರಿಗೂ ಇದು ಮಾಡೋದಿಲ್ಲ, ಅವ್ರು ಅವ್ರಿಗೆ ಏನು ನಿಯಮಾನುಸಾರ ಮಾಡ್ಬೇಕಲ್ಲ ಎಸ್ಕಾಮ್ ಇದ್ದ ಮಾಡೇ ಮಾಡ್ತಾರೆ.
ಅದು ಎರಡು ವರ್ಷ ಆದ್ರೆ ಇಲ್ಲ ಅವ್ರು.
ಹಂಗಲ್ರಿ, ಬಾಳೆ ಮೇಲೆ ಮಾಡ್ತಾರೆ, ಅದು ಆದ್ಯತೆ ಮೇಲೆ ಮಾಡ್ತಾರೆ.
ಏನು ಅದಕ್ಕೊಂದು ಏನಾರು ಮಾಡ್ಬೇಕಲ್ಲ ಸರ್ ಇದ್ರೊಳಗೆ.
ಇಲ್ಲ ಇಲ್ಲ ಮಾಡಿದಾರೆ ಅದು.
ಸರ ಈಗ
ಈಗ ನೀವೇನು ಅಲ್ಲಿ ಟೆಂಡರ್ ಕರಿತೀರೋ?
ಇದು ಜನರಲ್ ಐತಿರೋದ್ರಿಂದ ಗಂಗಾ ಕಲ್ಯಾಣ ಆದ್ರೆ ಆಯಾ ನಿಗಮಗಳಿಂದ ಅಮೌಂಟ್ ಬರ್ತೈತೆ, ತಕ್ಷಣ ಮಾಡ್ತದೆ.
ಹ್ಞೂ ಹ್ಞೂ ಸರ್.
ಇದು ಕಂಪನಿ ವತಿಯಿಂದ ಟೆಂಡರ್ ಕರೆದು ಪಾಳೆ ಪ್ರಕಾರ ಮಾಡ್ತದೆ, ಆದ್ಯತೆ ಪ್ರಕಾರ ಮಾಡ್ತದೆ.
ಇದಕ್ಕೊಂದು ಏನಾರ ಒಟ್ಟು ಒಂದು ಸಿಸ್ಟಮ್
ಅಲ್ಲ, ಟೈಮಿಂಗ್ ಸರ್, ಪಾಳೆ
ಮಾ ಮಾಡ್ತದೆ ಮಾಡ್ತದೆ
ಮಾಡಿ ಸರ್.
ಪ್ರಕಾರ ಅಂದ್ರೆ ಟೈಮಿಂಗ್
ಸರ್,
ಮಾಡ್ತದೆ ಮಾಡ್ತದೆ
ಎಷ್ಟು
ಪಾಳೆ ಪ್ರಕಾರ ಆದರೆ ಇದು ವರ್ಷ ಎರಡು ವರ್ಷ ಬರ್ತೈತೆ ಸರ್.
ಪಾಳೆ ಪ್ರಕಾರ ಮಾಡ್ತದೆ. ಅಲ್ಲಿವರೆಗೂ ರೈತರು ಸುಮ್ಮನೆ ಇರೋದಿಲ್ರಿ, ಲೂಸ್ ವೈರ್ ಹಾಕೊಂಡು ನಮ್ಮ ನೆಟ್ವರ್ಕ್ ಯೂಸ್ ಮಾಡ್ತಾನೆ ಇರ್ತಾರೆ.
ಹ್ಞೂ
ಪದ್ಧತಿಯಿಂದ ಕಂಬ ತಂತಿ ಟ್ರಾನ್ಸ್ಫಾರ್ಮರ್ ಬರ್ಬೇಕಂದ್ರೆ ಪಾಳೆ ಪ್ರಕಾರ ಟೆಂಡರ್ ಹಾಕಿ ಬರ್ತದೆ, ಮಾಡ್ತದೆ.
ಟೈಮಿಂಗ್ ಎರಡು ವರ್ಷ ಭಾಳ
ಅಲ್ಲೇ ಬೋರ್ವೆಲ್ ಹೆಂಗೈತಲ್ರಿ ನಾಲ್ಕು.
ಅಲ್ಲ ಸರ್, ಎರಡು ವರ್ಷ ಇಲ್ಲ, ಎರಡೂವರೆ ವರ್ಷದಿಂದ ಕೆಲವು ಪೆಂಡಿಂಗ್ ಇದೆ ಬಹಳಷ್ಟು.
ಹ್ಞೂ ಸರ್, ನಾಲ್ಕು.
ಕೊಂಡ್ರೆ ಅದಕ್ಕೆ ಮತ್ತೆ ಬೇರೆ ತೋರಿಸ್ಬೇಕು ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಸಮಿತಿ ಒಳಗೆ ಎಲ್ಲ ಐತಿ. ನೀವೇನಾರ ಮತ್ತೆ ಹಂಗೇನು ತಿಳ್ಕೊಂಡಿದ್ರಪ್ಪ ಅಂತಂದ್ರೆ ನೀವು ಇದಕ್ಕೆ ಈ ಇದು ಬಂದಿಂದ ಲಾಭದಾಯಕ ಐತಿ ಹೊರತ ಇದಿಲ್ಲ. ಈ ಇದು ಇದಾಗಿಂದ ಎಲ್ಲ ಡಿಪೋದಾಗೂ ಇಡೀ ರಾಜ್ಯಾದ್ಯಂತ ರಾಮಲಿಂಗಾರೆಡ್ಡಿ ಸಾಹೇಬರು ಬಸ್ ಸಹಿತ ಕೊಡಿಸಿದ್ವಿ ನಮ್ಮ ಇದಾಗಿಂದ ಸಹಿತ. ಮತ್ತು ಇಲ್ಲಿನೂ ನಾಲ್ಕು ಬಸ್ ಬಂದವು, ಇಡೀ ರಾಜ್ಯಾದ್ಯಂತನೂ ತೊಗೊಂಡಿದ್ವಿ. ಅದು ಸರಿಯಾಗಿ ಇಂಪ್ಲಿಮೆಂಟ್ ಜನರಿಗೆ ಹುಡುಗರಿಗೆ ನೋಡಿ ನಮ್ಮ ಸದಸ್ಯರು ಕೆಲವೊಂದು ಇದಕ್ಕೆ ಅಗದಿ ಸಮಸ್ಯೆ ಇದ್ದಿದ್ದು ಒಂದು ಮೂರ್ನಾಲ್ಕು ಕೊಡಕ್ಕೆ ಅದನ್ನ ಅದನ್ನ ಚಲೋ ಮಾಡ್ರಿ ಅಂತ ಹೇಳಿದ್ವಿ ನಾವು ಹೋದ್ ಸರಿ. ಮತ್ತು ಅದು ಮಾಡಿದ್ರೆ ನೀವು ಹೇಳಿ ಉತ್ತರ ಹೇಳ್ರಿ.
ಹೇಳಿದ್ವಿ ಸರ್, ಅವ್ರು ಏನು ಹೇಳ್ತಾರೆ ಸರ್ ನಮ್ಮ ಕುಟುಂಬ.
ಈ ಹರಕೆ ಉತ್ತರ ಬ್ಯಾಡ ನಮ್ಗೆ. ನಮಗೆ ಕೆಲಸ ಆಗ್ಬೇಕು. ಜನರ ಜನರ ಸಲುವಾಗಿ ಇದು ಬಂದಿರತಕ್ಕಂಥ ಒಂದು ಯೋಜನೆ, ಅದು ಜನರು ಸಮರ್ಪಕವಾಗಿ ಮುಟ್ಟಬೇಕು. ಸರ್ಕಾರದ ಒಂದು ಯೋಜನೆ ಏನೈತದೆ ಆ ಪ್ರಕಾರ ಮುಟ್ಟಬೇಕು ಅದನ್ನು. ಅದನ್ನ ಯಾಕೆ ನೀವು ಮಾಡ್ತಿಲ್ಲ? ಅದಕ್ಕೆ ಯಾಕೆ ನೀವು ಸ್ಪಂದನೆ ಮಾಡ್ತಿಲ್ಲ? ಅದನ್ನೆಲ್ಲ ಅಡ್ಜಸ್ಟ್ಮೆಂಟ್ ಯಾಕೆ ಮಾಡಬಾರ್ದು? ಲಾಂಗ್ ರೂಟು ಚಲೋ ಬಸ್ ಬಂದು ಬಿಟ್ಲೆ ದೊಡ್ಡ ಮೂರ್ತಿ ಬಿಡ್ತೈತಿ, ಬೆಂಗಳೂರು ಮಂಗಳೂರು ಹಿಂಗಂತೇಳಿ. ಇಲ್ಲಿ ಲೋಕಲ್ ಯಾವ ಬ ಸಣ್ಣ ಬಸ್ ಯಾವ ಓಡಿಸ್ತಾವೆ, ಎಲ್ಲರ ಖಾಲಿ ನಿಂತಿರ್ತಾವೆ, ಎಲ್ಲರ ಇದಾಗಿರ್ತಾವೆ. ಆಮೇಲೆ ಲೋಕಲ್ ಇಲ್ಲಿ ಮಕ್ಕಳ ಸ್ಕೂಲಿನ ಸಮಸ್ಯೆ ಐತಿ ಅಂತಂದು ಕೆಲವೊಂದು ಮಹಿಳೆ ಹೋಗುವಂಥ ಸಮಸ್ಯೆ ಐತಿ, ಅಂತವಕ್ಕೆ ಅನುಕೂಲ ಮಾಡ್ರಿ ಅಂತ ಹೇಳಿದ್ವಿ. ಅಲ್ಲಿ ಅಲ್ಲಿ ಇವ್ರದ್ದಾತು, ಆಗಲ್ಲೇ ಇವ್ರು ಇದ್ರಲ್ಲ, ಇವ್ರು ಎಲ್ಲಿ ಹೋದ್ರು?
ಬೆಳಗ್ಗೆ.
ಹಾಂ, ಅಲ್ಲಿ ಕೆಲವು ಅನುಕೂಲ ಮಾಡ್ರಿ.
ಹಾಂ, ಅದಕ್ಕೆ ಕೇಳಿದ್ವಿ ಸರ್, ಅದೇ ಅದು ಗಾಡಿ ಪಂಚರ್ ಆಗೈತೆ.
ಆಮೇಲೆ ಕೆಲವೊಂದು ಆಮೇಲಿಂದ ಇನ್ನೂ ಒಂದು ಈ ಲಕ್ಷ್ಮೇಶ್ವರ ಗದಗ ಹೋಗೋದು, ಲಕ್ಷ್ಮೇಶ್ವರ ಹೋಗುವಂಥ ಬಸ್ ಕ್ಯಾನ್ಸಲ್ ಮಾಡಿಬಿಟ್ರಿ. ಯಾಕೆ ಮಾಡ್ರಿ ಅವನ್ನ?
ಬಾಕಿನೇ ಇಲ್ಲ.
ಹೋಗೋ ಬಸ್ ಕ್ಯಾನ್ಸಲ್ ಮಾಡ್ತಾರೆ ಅವ್ರು.
ಅವು
ಇದ್ದಂತೆ ಬ ಇದ್ದಂತೆ ಇವ್ನು ಕ್ಯಾನ್ಸಲ್ ಆಗ್ಯಾವ ಈಗ.
ಹ್ಞೂ, ಮತ್ತೊಂದು ರೂಟ್ ಬಿಡ್ತಾರೆ.
ಹಾವೇರಿ ಗದಗ.
ಲಕ್ಷ್ಮೀಶ್ವರ ಡಿಪೋದ ರೋಡ್, ಲಕ್ಷ್ಮೀಶ್ವರ ಡಿಪೋದ ರೋಡ್, ಲಕ್ಷ್ಮೀಶ್ವರ.
ಹಾಂ, ಆಮೇಲೆ ಲಕ್ಷ್ಮೇಶ್ವರ ಡಿಪೋದ್ ಏನು ಮಾಡಿರ ಅಂತಂದ್ರೆ, ಲಕ್ಷ್ಮೇಶ್ವರ ಟು ಏನು ದೊಡ್ಡ ಇದಲ್ಲ ಏನಿಲ್ಲ, ಲಕ್ಷ್ಮೇಶ್ವರ ಟು ಗದಗ ಹೋಗುವಂಥ ನಾನ್ ಸ್ಟಾಪ್ ಮಾಡ್ರಿ.
ಹಾಂ ಹಾಂ, ಇಲ್ಲಿ ಶೆಟ್ಟಿಗೇರಿ ಮ್ಯಾಗ ಮಾಡ್ಯಾರ ಸರ್.
ಸರ್, ಶೆಟ್ಟಿಕೆರೆ ಅಲ್ರಿ, ನಾನ್ ಸ್ಟಾಪ್ ಯಾಕೆ ಮಾಡ್ರಿ? ಇರುವ ಅಷ್ಟೇ ಒಂದು ಬಸ್ ಹೋಗ್ಕೊಂಡು ನಾನ್ ಸ್ಟಾಪ್ ಅಂದ್ರೆ ಇರುವ ಏನು ದೊಡ್ಡ ಭಾಳ ಹಳ್ಳಿ ಆಗ್ತಾವ, ಗೊಜನೂರು ಶೆಟ್ಟಿಕೆರೆ ಅಲ್ಲಲ್ಲ ಸರ್, ಬೈಪಾಸ್ ನೋಡ್ರಿ ಎಷ್ಟು ಹಳ್ಳಿ ಆಗ್ತಾವ, ಅದನ್ನ ನಾನ್ ಸ್ಟಾಪ್ ಮಾಡಿರಲ್ಲ.
ಶೆಟ್ಟಿಗೇರಿ, ಬಟ್ಲೂರು, ಹಿಂಗೆ ಬೈ ಬೈಪಾಸ್ ಮ್ಯಾಗ ಗದಗ ಹೋಗ್ತಾರೆ. ಹ್ಞೂ.
ಅವು ನಾನ್ ಸ್ಟಾಪ್ ಅಂದ್ಬಿಟ್ರೆ ಎಷ್ಟು ಎಷ್ಟು ಮಂದಿ ಇರ್ತಾರೆ, ಅಷ್ಟ ಮಂದಿ ಹೋಗ್ಬಿಡ್ತಾರೆ, ಖಾಲಿನೇ ಇರ್ತಾವು. ಅದು ಜನರಿಗೆ ಅನುಕೂಲ ಆಗತ್ತೆ, ಯಾಕೆ ತರಬಾರ್ದು? ಏನು ದೊಡ್ಡ ಏನು ಮುನ್ನೂರು ನಾಲ್ನೂರು ಕಿಲೋಮೀಟರ್ ಹೋಗಂಗಿಲ್ಲ ಇಲ್ಲ. ಗದಗ ಟು ಲಕ್ಷ್ಮೀಶ್ವರ ಎಷ್ಟು ಕಿಲೋಮೀಟರ್?
ನಲ್ವತ್ತೈದು.
ಮತ್ತು ನಲವತ್ತೈದು ಕಿಲೋಮೀಟರ್ನಾಗ ಏನು ಮೂರ್ನಾಲ್ಕು ಸ್ಟಾಪ್ ಮಾಡಿಕೊಟ್ರೆ ಏನು ಏನು ನಿಮ್ಮ ಇದು ಇದಾಕೈತಿ?
ಅದು ಇನ್ನೂ ರೋಡ್ ಸರಿ ಇಲ್ಲ, ಅದಕ್ಕೆ ಇಲ್ಲಿ ಬಿಟ್ಟಾರ ಸರ್.
ಏನು ರೋಡ್ ರೋಡ್ ಸರಿ ಇದೆ, ರೋಡ್ ಸರಿ ಇಲ್ಲ ಅಂತಂತಂದ್ರೆ ಏನು ಇದು ಆ, ಇದು ಮಾಡೋಕ್ಕಾಗಂಗಿಲ್ಲ.
ಲಕ್ಷ್ಮೀಶ್ವರ.
ಹಲ್ಲು ಸರಿ ಇಲ್ಲ ಅಂತಂದ್ರೆ ಊಟ.